Semester pc-1, ಘಟಕ 2, ಮಾನವನ ಬೆಳವಣಿಗೆ ವಿಧಾನಗಳು. ಘಟಕ 2ರಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸಗಳು, difference between growth and development. ಪ್ರಸ್ತಾವನೆ, ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸಗಳು. ಉಪಸಂಹಾರ. ಪ್ರಸ್ತಾವನೆ: ಮಾನವನಲ್ಲಿ ಆಗುವ ಪರಿಮಾಣಾತ್ಮಕ ಬದಲಾವಣೆಗಳಾದ ದೇಹದ ಎತ್ತರ, ಮೆದುಳಿನ ಗಾತ್ರ ಬೆಳವಣಿಗೆ ಎಂದು ಕರೆಯಲಾಗುತ್ತದೆ. ವಿದ್ಯಾರ್ಥಿಗಳೇ, ಬೆಳವಣಿಗೆ ಅಂದರೆ ದೇಹದ ಎತ್ತರ. ನಮ್ಮ ದೇಹದ ಎತ್ತರ, ಮೆದುಳಿನ ಗಾತ್ರ ಹೇಗೆ ಬೆಳವಣಿಗೆ ಆಗುತ್ತದೆಯೋ ಅದಕ್ಕೆ ನಾವು ಬೆಳವಣಿಗೆ ಎಂದು ಹೇಳುತ್ತೇವೆ. ಹಾಗೆಯೇ ಗುಣಾತ್ಮಕ ಬದಲಾವಣೆಗಳಾದ ಉದಾಹರಣೆ ಆರೋಗ್ಯ, ಸಾಮಾಜಿಕ ನಡೆ ನುಡಿ ನಡವಳಿಕೆಗಳನ್ನು ವಿಕಾಸವೆಂದು ಕರೆಯುತ್ತಾರೆ. ಇಲ್ಲಿ ವಿಕಾಸ ಎಂದರೆ ನಮ್ಮ ಆರೋಗ್ಯ ಮತ್ತು ನಡೆ ನುಡಿ ನಡವಳಿಕೆಗಳು ಯಾವ ರೀತಿಯಾಗಿ 1 ವರ್ಷದಿಂದ ಮಗು 2 ವರ್ಷಕ್ಕೆ ಬಂದಾಗ ಅವನಲ್ಲಾಗ್ತಕ್ಕಂತಹ ನಡೆ ನುಡಿ ಅಥವಾ ಮಾತಿನಲ್ಲಾಗಿರ್ಬೋದು, ಅವನ ಒಂದು ನಡೆ ನುಡಿ ಕೂಡ ಆಗಿರ್ಬೋದು, ಸಾಮಾಜಿಕವಾಗಿ ಅಥವಾ ಸಾಮಾಜಿಕ ವ್ಯವಸ್ಥೆಯಿಂದ ನಡೀತಕ್ಕಂಥದ್ದಾಗಿರ್ಬೋದು. ಇಂತಹ ಒಂದು ವ್ಯವಸ್ಥೆಯನ್ನು ನಾವು ವಿಕಾಸವೆಂದು ಕರೆಯುತ್ತೇವೆ. ಬೆಳವಣಿಗೆ ಮತ್ತು ವಿಕಾಸಗಳ ನಡುವಿನ ವ್ಯತ್ಯಾಸವನ್ನು ಈ ಮುಂದಿನಂತೆ ವಿವರಿಸಲಾಗಿದೆ. ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸಗಳು, difference between growth and development. ಬೆಳವಣಿಗೆ ಎಂಬ ಪದವು ಸಾಮಾನ್ಯವಾಗಿ ದೈಹಿಕ ಅರ್ಥದಲ್ಲಿ ಉಪಯೋಗವಾಗುತ್ತದೆ. ಬೆಳವಣಿಗೆ ಎಂಬ ಪದ ಸಾಮಾನ್ಯ ರೀತಿಯಾಗಿ ದೈಹಿಕ ಮಟ್ಟದಲ್ಲಿ ಬೆಳೀತಕ್ಕಂತಹ ಒಂದು ಅರ್ಥದಲ್ಲಿ ಉಪಯೋಗವಾಗುತ್ತದೆ. ಆದರೆ ವಿಕಾಸವು ಮನಸ್ಸು ಹಾಗೂ ದೈಹಿಕ ರಚನೆ ಆಕಾರಗಳಲ್ಲಿ ಆಗುವ ಆಂತರಿಕ ಬದಲಾವಣೆಗೆ ವಿಕಾಸ ಎಂಬ ಪದವು ಬಳಕೆಯಾಗುತ್ತದೆ. ವಿಕಾಸ ಎಂಬುದು ಅರ್ಥ ಮನಸ್ಸು ಅಥವಾ ದೈಹಿಕ ರಚನೆಗಳಲ್ಲಿ ಆಗ್ತಕ್ಕಂತಹ ಒಂದು ಆಂತರಿಕ ಬದಲಾವಣೆ, ಅಂದರೆ ನಮ್ಮ ಅಂತರಂಗದಲ್ಲಿ ಇರ್ತಕ್ಕಂತಹ ದೇಹದ ಅಂತರಂಗದಲ್ಲಿ ಆಗ್ತಕ್ಕಂತಹ ಒಂದು ವಿಕಾಸ, ಅಂದರೆ ನಮ್ಮ ಬುದ್ಧಿಶಕ್ತಿ ಆಗಿರ್ಬೋದು ಅಥವಾ ಯೋಚನೆ ಆಗಿರ್ಬೋದು, ನಮ್ಮ ಒಂದು ರಚನೆಯಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು ಕಂಡು ಬಂತಕ್ಕಂತಹ ಒಂದು ಸ್ಥಿತಿಯನ್ನು ನಾವು ವಿಕಾಸ ಎಂದು ಹೇಳಬಹುದು.
ಮಗುವಿನ ಬೆಳವಣಿಗೆಯು ಪರಿಮಾಣಾತ್ಮಕ ರೀತಿಯ ಬದಲಾವಣೆಯಾಗಿದೆ. ಆದರೆ ವಿಕಾಸವು ಮಗುವಿನ ಗುಣಾತ್ಮಕ ರೀತಿಯ ಬೆಳವಣಿಗೆಯಾಗಿದೆ. ಮಗುವಿನ ಬೆಳವಣಿಗೆ ಪರಿಮಾಣಾತ್ಮಕ ರೀತಿಯಲ್ಲಿ ಅಂದರೆ ಮಗು ಕಣ್ಣಿಗೆ ಕಾಣಲಾರ್ತಕ್ಕಂತಹ ಒಂದು ರೀತಿಯಲ್ಲಿ ಬದಲಾವಣೆಯಾಗುತ್ತದೆ ಮತ್ತು ವಿಕಾಸವು ಮಗುವಿನ ಗುಣಾತ್ಮಕ ರೀತಿಯ ಬೆಳವಣಿಗೆಯಾಗಿದೆ. ವಿಕಾಸವು ಕಾಣ್ತಕ್ಕಂತಹ ಅಂದರೆ ನಮ್ಮ ಕಣ್ಣಿಗೆ ಕಾಣ್ತಕ್ಕಂತಹ ಒಂದು ಗುಣಗಳಿಂದ ತಿಳಿದು ಬರುವ ರೀತಿಗೆ ನಾವು ಬೆಳವಣಿಗೆ ಎಂದು ಹೇಳುತ್ತೇವೆ. ಉದಾಹರಣೆಗೆ ನಾವು 10 ವರ್ಷ ಮಗು ಇದ್ದಾಗ 15 ವರ್ಷಕ್ಕೆ ಬಂದಾಗ ಅವನಲ್ಲಿರ್ತಕ್ಕಂತಹ ವ್ಯತ್ಯಾಸವನ್ನು ನಾವು ಕಾಣಬಹುದು. ತೂಕದಲ್ಲಿ, ದೇಹದಲ್ಲಿ ಇಂತಹ ಒಂದು ವ್ಯತ್ಯಾಸವನ್ನು ಕಂಡು ಬಂದರೆ ಇದು ಗುಣಾತ್ಮಕ ರೀತಿಯ ಬೆಳವಣಿಗೆ ಎಂದು ಹೇಳಬಹುದು. ಬೆಳವಣಿಗೆಯು ದೇಹದ ಆಕಾರ, ಗಾತ್ರ, ತೂಕ, ಎತ್ತರಕ್ಕೆ ಸಂಬಂಧಿಸಿದ ಬದಲಾವಣೆಯಾಗಿದೆ. ಬೆಳವಣಿಗೆ ಎಂದರೆ ದೇಹದ ಆಕಾರ ಬದಲಾವಣೆಯಾಗ್ತಕ್ಕಂಥದ್ದು, ಗಾತ್ರ, ತೂಕ ಮತ್ತು ಎತ್ತರದಲ್ಲಿ ಕಂಡು ಬರ್ತಕ್ಕಂಥ ಸ್ಥಿತಿಗೆ ನಾವು ಈ ರೀತಿಯಾಗಿ ಬೆಳವಣಿಗೆ ಎಂದು ಹೇಳಬಹುದು. ಆದರೆ ವಿಕಾಸವು ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯಕ್ಕೂ ಸಂಬಂಧಿಸಿದ ಪರಿವರ್ತನೆಯಾಗಿದೆ. ಇಲ್ಲಿ ವಿಕಾಸ ಅಂತಕ್ಕಂಥದ್ದು ಮಗು 1 ವರ್ಷದಿಂದ 2 ಅಥವಾ 5 ವರ್ಷಕ್ಕೆ ಬಂದಾಗ ಅವನಲ್ಲಿರ್ತಕ್ಕಂತಹ ಒಂದು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಅಥವಾ ಕಡಿಮೆ ಆಗುತ್ತದೆ ಅಥವಾ ಬೇರೆ ರೀತಿಯಲ್ಲಿರುತ್ತೆ. ಹೀಗೆ ನಾವು ನೋಡಬಹುದು. ಇದನ್ನು ನಾವು ಏನಂತೀವಿ? ವಿಕಾಸ ಎಂದು ಹೇಳಬಹುದು. ಬೆಳವಣಿಗೆಯು ಸಂಕುಚಿತ ಅರ್ಥವುಳ್ಳದ್ದಾಗಿದೆ. ಬೆಳವಣಿಗೆ ಅಂತಕ್ಕಂಥದ್ದು ಕೇವಲ ಸ್ವಲ್ಪ ಅರ್ಥವುಳ್ಳದ್ದಾಗಿದೆ, ವಿಕಾಸದ ಒಂದು ಭಾಗವಾಗಿದೆ. ಇಲ್ಲಿ ಬೆಳವಣಿಗೆ ಏನಾಗಿದೆ? ವಿಕಾಸದ ಒಂದು ಚಿಕ್ಕ ಒಂದು ಭಾಗ. ಆದರೆ ವಿಕಾಸ ವಿಶಾಲಾರ್ಥ ಹಾಗೂ ವಿಶಾಲ ವ್ಯಾಪ್ತಿಯುಳ್ಳದ್ದಾಗಿದೆ. ವಿಶಾಲ ಅಂತಕ್ಕಂಥದ್ದು ತುಂಬ ವ್ಯಾಪ್ತಿಯನ್ನು ಹೊಂದಿದೆ. ಬೆಳವಣಿಗೆ ಒಂದು ನಿರ್ದಿಷ್ಟ ಮಾಪನದಿಂದ ಅಳೆಯಬಹುದಾಗಿದೆ. ಉದಾಹರಣೆಗೆ ಮಗುವಿನ ಎತ್ತರವನ್ನು ನಾವು ನೋಡಬಹುದು. 1 ವರ್ಷದಿಂದ 2 ವರ್ಷಕ್ಕೆ ಬಂದಾಗ ಅವನ ಎತ್ತರ ಅಥವಾ ಅವನ ತೂಕವನ್ನು ನಾವು ಅಳತೆಯನ್ನು ಮಾಡಬಹುದು. ಆದರೆ ವಿಕಾಸ ವರ್ತನೆಯನ್ನು ಉದ್ದೇಶಿಸಿ ನಿರ್ಧಾರಕ್ಕೆ ಬರುವಂತಹದ್ದಾಗಿದೆ. ಆದರೆ ನಾವು ವಿಕಾಸವನ್ನು ಅಳೆಯಕ್ಕೆ ಸಾಧ್ಯವಿಲ್ಲ, ಏಕೆಂದರೆ ವಿಶಾಲದ ವ್ಯಾಪ್ತಿ ತುಂಬ ಇದೆ. ಬೆಳವಣಿಗೆಯನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಅದು ನಿರ್ದಿಷ್ಟ ವಯಸ್ಸಿನವರೆಗೂ ನಿರಂತರವಾಗಿ ಮುಂದುವರಿಯುತ್ತದೆ. ಆದರೆ ವಿಕಾಸವನ್ನು ಪರಿಸರದ ಮೂಲಕ ನಿಯಂತ್ರಿಸಬಹುದಾಗಿದೆ. ಉದಾಹರಣೆಗೆ ಬೆಳವಣಿಗೆಯನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ನಾವು ಬೆಳವಣಿಗೆಯನ್ನು ನಿಯಂತ್ರಣಕ್ಕೆ ತರುವುದು ಸಾಧ್ಯವಿಲ್ಲ, ಏಕೆಂದರೆ ಅದು ಪ್ರಾಕೃತಿಕವಾಗಿ ದೇಹದ ರಚನೆ ಆಗಿರ್ಬೋದು, ಬೆಳವಣಿಗೆ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಮಗುವಿನ ಬೆಳವಣಿಗೆ ಆಗ್ತಕ್ಕಂಥದ್ದು ಇದು ಸಾಮಾನ್ಯವಾದ ವಿಷಯ. ಅದಕ್ಕೆ ಅದನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಅದು ನಿರ್ದಿಷ್ಟ ವಯಸ್ಸಿನವರೆಗೂ ಕೂಡ ಸಾಯುವವರೆಗೂ ಅದು ಬೆಳವಣಿಗೆ ಮುಂದುವರಿಯುತ್ತದೆ. ಆದರೆ ವಿಕಾಸ ಅಂತಕ್ಕಂಥದ್ದು ಪರಿಸರದ ಮೂಲಕ ನಿಯಂತ್ರಿಸಬಹುದಾಗಿದೆ. ಬೆಳವಣಿಗೆಯು ವ್ಯಕ್ತಿಯ ಪಕ್ವತೆಯ ಹಂತ ತಲುಪುವವರೆಗೂ ನಡೆಯುತ್ತದೆ. ಅಂದರೆ ವ್ಯಕ್ತಿಯು ಪಕ್ವತೆಯ ಹಂತ ಅಂದರೆ ವ್ಯಕ್ತಿಯು ಜನನದಿಂದ ಮರಣದವರೆಗೆ ಕೂಡ ಒಂದು ಮರಣದವರೆಗೆ ಕೊನೆಯವರೆಗೆ ಅಲ್ಲಿಯ ಮಟ್ಟಿಗೆ ಬೆಳವಣಿಗೆ ಆಗ್ತಕ್ಕಂಥದ್ದು. ಆದರೆ ವಿಕಾಸವು ಜೀವಿಯ ಹುಟ್ಟಿನಿಂದ ಸಾವಿನವರೆಗೂ ನಿರಂತರವಾಗಿ ನಡೆಯುವ ಪ್ರಕ್ರಿಯೆಯಾಗಿದೆ. ವಿಕಾಸ ಅಂತಕ್ಕಂಥದ್ದು ಒಂದು ಜೀವಿಯಲ್ಲಿ ಹುಟ್ಟಿನಿಂದ ಮರಣದವರೆಗೂ ನಿರಂತರವಾಗಿರ್ತಕ್ಕಂಥ ಈ ಒಂದು ಪ್ರಕ್ರಿಯೆ ನಡೀತಕ್ಕಂಥದ್ದು. ಬೆಳವಣಿಗೆಯು ಎಲ್ಲ ಕಾಲಕ್ಕೂ ಸಮಾನ ಆಗಿರುವುದಿಲ್ಲ. ಆದರೆ ವಿಕಾಸದಲ್ಲಿ ನಿರ್ದಿಷ್ಟವಾದ ವ್ಯತ್ಯಾಸಗಳು ಕಂಡು ಬರುತ್ತವೆ. ಇಲ್ಲಿ ಬೆಳವಣಿಗೆ ಅಂತಕ್ಕಂಥದ್ದು ಎಲ್ಲ ಕಾಲದಲ್ಲಿ ಸಮಾನವಾಗಿರುವುದಿಲ್ಲ. ಏಕೆಂದರೆ ಬೆಳವಣಿಗೆ ಒಬ್ಬರಂತೆ ಒಬ್ಬರು ಇರೋಕ್ಕೆ ಸಾಧ್ಯವಿಲ್ಲ. ಆದರೆ ವಿಕಾಸ ಅಂತಕ್ಕಂಥದ್ದು ವಯಸ್ಸಿನಲ್ಲಾಗಿರ್ಬೋದು. ಒಂದು ವಿದ್ಯಾರ್ಥಿಯ ವಯಸ್ಸು 10 ವರ್ಷದಿಂದ 15 ವರ್ಷಕ್ಕೆ ಬೆಳೆದರೆ ಇನ್ನೊಬ್ಬ ವಿದ್ಯಾರ್ಥಿ ಕೂಡ 10 ವರ್ಷದಿಂದ 15 ವರ್ಷಕ್ಕೆ ಬೆಳೆಯುತ್ತೆ. ಈ ಇಬ್ಬರಲ್ಲಿ ನಾವು ವಯಸ್ಸಿನ ಒಂದು ಉದಾಹರಣೆಯನ್ನು ನೋಡಬಹುದು. ಇದು ಇಬ್ಬರಲ್ಲಿ ಕೂಡ ಸಮಾನವಾಗಿರ್ತಕ್ಕಂಥ ವಿಕಾಸವಾಗಿದೆ ಎಂದು ಹೇಳಬಹುದು. ಆದರೆ ಬೆಳವಣಿಗೆ ಅಂತಕ್ಕಂಥದ್ದು ಇಬ್ಬರಲ್ಲಿ ಸಮಾನವಾಗಿ ಬೆಳೆಯೋಕ್ಕೆ ಸಾಧ್ಯವಿಲ್ಲ. ಒಂದು ವಿದ್ಯಾರ್ಥಿಯ ತೂಕ ಹೆಚ್ಚಾಗಿದ್ದರೆ ಇನ್ನೊಬ್ಬ ವಿದ್ಯಾರ್ಥಿಯ ತೂಕ ಕಡಿಮೆ ಆಗಿರುತ್ತದೆ. ಬೆಳವಣಿಗೆಯು ಎಲ್ಲ ಕಾಲಕ್ಕೂ ಸಮಾನವಾಗಿರುತ್ತದೆ, ಆದರೆ ವಿಕಾಸದಲ್ಲಿ ನಿರ್ದಿಷ್ಟವಾದ ವ್ಯತ್ಯಾಸಗಳು ಕಂಡುಬರುತ್ತವೆ. ನಾ ಆವಾಗಲೇ ಹೇಳಿದ್ದೆ, ಬೆಳವಣಿಗೆ ಎಲ್ಲ ಕಾಲಕ್ಕೂ ಸಮಾನವಾಗಿರುವುದಿಲ್ಲ, ಆದರೆ ವಿಕಾಸ ನಿರ್ದಿಷ್ಟವಾದ ವ್ಯತ್ಯಾಸಗಳಲ್ಲಿ ನಾವು ಕಂಡು ಬರಬಹುದಾಗಿದೆ. ಬೆಳವಣಿಗೆಯನ್ನು ತರಬೇತಿಯಿಂದ ಪಡೆಯಲು ಸಾಧ್ಯವಿಲ್ಲ. ಬೆಳವಣಿಗೆ ತರಬೇತಿ ಅಂದರೆ ಒಂದು ಶಿಕ್ಷಣದಿಂದ ಅಥವಾ ಕಲಿಕೆಯಿಂದ ಅದು ತರಬೇತಿಯನ್ನು ಹೊಂದಿಲ್ಲ. ಅದು ಪ್ರಾಕೃತಿಕವಾಗಿ ಬೆಳೀತಕ್ಕಂತಹ ದೇಹದಲ್ಲಿರ್ತಕ್ಕಂತಹ ಒಂದು ಪ್ರಕೃತಿಯವಾಗಿ ನಮ್ಮ ದೇಹದ ಅಂಗಾಂಗಗಳಾಗಿರ್ಬೋದು ಅಥವಾ ಕೂದಲು, ಯಾವುದೇ ರೀತಿಯಲ್ಲಿ ನಾವು ಬದಲಾವಣೆಯನ್ನು ಕಂಡು ಬರಬಹುದು. ಇದಕ್ಕೆ ನಾವು ಶಿಕ್ಷಣ ಅಥವಾ ತರಬೇತಿ ಪಡೆದು ಅದಕ್ಕೆ ಬೇರೆ ಒಂದು ಯಾವುದು ಇಂದ ತಡೆಯೋಕ್ಕೆ ಅಥವಾ ಪಡೆಯಲು ಸಾಧ್ಯವಿಲ್ಲ. ಆದರೆ ವಿಕಾಸವನ್ನು ತರಬೇತಿಯಿಂದ ಇಚ್ಛಿತ ರೀತಿಯಲ್ಲಿ ಪಡೆಯಬಹುದಾಗಿದೆ. ವಿಕಾಸ ಅಂದರೆ ಮಗುವಿನ ಬೆಳವಣಿಗೆ ಆದಂತಹ ವಿಕಾಸ ಮಗುವಿನ ಬುದ್ಧಿಶಕ್ತಿ ಆಗಿರ್ಬೋದು, ಆಲೋಚನಾ ಶಕ್ತಿ, ಇದರಲ್ಲಿ ನಾವು ಏನು ಮಾಡ್ಬೋದು? ಶಿಕ್ಷಣವನ್ನು ಕೊಟ್ಟು ಅಥವಾ ತರಬೇತಿಯನ್ನು ಕೊಟ್ಟು ಇದರಲ್ಲಿ ನಾವು ಏನು ಮಾಡೋದು, ಇಚ್ಛಿತ ರೀತಿಯಲ್ಲಿ ಅದನ್ನು ಪಡೆಯಬಹುದಾಗಿದೆ. ವಿಕಾಸದನ ಬೆಳವಣಿಗೆ ಆದಂತೆ ವಿಕಾಸ ಆಗಬಹುದು, ಇಲ್ಲವೇ ಆಗದೇ ಇರಬಹುದು. ದೈಹಿಕ ಬೆಳವಣಿಗೆ ಆದರೆ ವಿಕಾಸ ಆಗಿದೆ ಎಂದು ಅರ್ಥವಲ್ಲ. ಆದರೆ ಬೆಳವಣಿಗೆ ಆಗದಿದ್ದರೂ ವಿಕಾಸ ಕ್ರಿಯೆಯು ಮುಂದುವರಿಯುತ್ತದೆ. ದೈಹಿಕ ಬೆಳವಣಿಗೆ ಇಲ್ಲದಿದ್ದರೂ ಇತರ ವಿಕಾಸ ಕ್ರಿಯೆಗಳು ನಡೆಯುತ್ತದೆ. ಉದಾಹರಣೆಗೆ ಕೆಲ ವಿದ್ಯಾರ್ಥಿಗಳು ಅಥವಾ ಕೆಲ ಮಕ್ಕಳಲ್ಲಿ ದೈಹಿಕವಾಗಿ ಬೆಳವಣಿಗೆ ಆಗಿರುವುದಿಲ್ಲ, ಅಂದರೆ ಅವರ ಎತ್ತರ ಕೂಡ ಬೆಳೀತಿರುವುದಿಲ್ಲ ಮತ್ತು ಗಾತ್ರ ಕೂಡ ಬೆಳವಣಿಗೆ ಆಗುವುದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ವಿಕಾಸ ಇರ್ತಕ್ಕಂಥದ್ದು ವಯಸ್ಸು ವಿಕಾಸವಾಗುತ್ತದೆ. ಅಂದರೆ ವಿದ್ಯಾರ್ಥಿ 10 ವರ್ಷದಿಂದ 20 ವರ್ಷಕ್ಕೆ ಹೋದಾಗ ಅವನ ವಿಕಾಸ ಆಗುತ್ತದೆ. ಆದರೆ ಅವನ ಎತ್ತರ ಗಾತ್ರ ಬೆಳೆದಿಲ್ಲ ಅಂದರೆ ಅವನಲ್ಲಿ ವಿಕಾಸ ಬೆಳವಣಿಗೆ ಆಗಲಿಕ್ಕೂ ಅವನಲ್ಲಿ ವಿಕಾಸ ಆಗೇ ಆಗುತ್ತೆ. ಉಪಸಂಹಾರ: ಬೆಳವಣಿಗೆ ಮತ್ತು ವಿಕಾಸಗಳೆರಡು ವ್ಯಕ್ತಿ ಅಥವಾ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗೆ. ಬೆಳವಣಿಗೆಯು ಮಗುವಿನ ದೈಹಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಬದಲಾವಣೆಯಾದರೆ, ವಿಕಾಸ ಮಾನಸಿಕ ಬದಲಾವಣೆಗೆ ಸಂಬಂಧಿಸಿದ ಬೆಳವಣಿಗೆ ಮತ್ತು ವಿಕಾಸಗಳೆರಡರ ವ್ಯತ್ಯಾಸವು ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಏರುಪೇರುಗಳನ್ನು ಉಂಟು ಮಾಡುವುದು. ಉದಾಹರಣೆಗೆ ಬೆಳವಣಿಗೆ ಮತ್ತು ವಿಕಾಸ ವ್ಯಕ್ತಿ ಅಥವಾ ಮಗುವಿನಲ್ಲಿ ನಾವು ನೋಡಿದಾಗ ಅವನಲ್ಲಿ ಆಗ್ತಕ್ಕಂಥ ಒಂದು ವ್ಯತ್ಯಾಸವನ್ನು ಕಂಡುಬರಬಹುದು. ಮಗುವಿನ ದೈಹಿಕ ಸಾಮರ್ಥ್ಯ ಕೂಡ ಇಲ್ಲಿ ಬದಲಾವಣೆಯಾದರೆ ವಿಕಾಸ ಏನು ಮಾಡುತ್ತೆ? ಮಾನಸಿಕವಾಗಿರ್ತಕ್ಕಂಥ ಒಂದು ಬುದ್ಧಿಮಟ್ಟವನ್ನು ಅಥವಾ ಬುದ್ಧಿಶಕ್ತಿಯಲ್ಲಿ ಬದಲಾವಣೆಯನ್ನು ತರಬಹುದು. ಈ ರೀತಿಯಾಗಿ ವಿಕಾಸ ಮತ್ತು ಬೆಳವಣಿಗೆ ಎರಡೂ ಕೂಡ ವ್ಯತ್ಯಾಸವನ್ನು ನಾವು ನೋಡಿದಾಗ ಇವೆಲ್ಲವೂ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಏರುಪೇರುಗಳನ್ನು ಉಂಟು ಮಾಡಬಹುದಾಗಿದೆ. ಇಂದಿನ ವಿಡಿಯೋದಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸವನ್ನು ನಾವು ನೋಡಿದ್ದೇವೆ.